JP Nadda ಇವತ್ತು ಸ್ನೇ ನೇಹಾ ಅವರ ಮನೆಗೆ ಭೇಟಿ ನೀಡಿದ್ರು. ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳುವ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ನೇಹಾ ಕೊಲೆ ಅತ್ಯಂತ ಖಂಡನೀಯ ಘಟನೆ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಸರ್ಕಾರದ ತುಷ್ಟೀಕರಣ ನೀತಿಯೇ ಈ ರೀತಿಯಾದ ಘಟನೆಗೆ ಕಾರಣ. ಸಿಎಂ, ಗೃಹ ಸಚಿವರು ಹೇಳಿಕೆ ಪ್ರಾರಂಭಿಕ ಹಂತದಲ್ಲಿ ಏನ್ ಕೊಟ್ರು ಅದರ ಬಗ್ಗೆ ಕೂಡ ತನಿಖೆ ಆಗ್ಬೇಕು. ಪ್ರಕರಣದ ತನಿಖೆ ಮಾಡುವಲ್ಲಿ ಪೊಲೀಸರೇ ವಿಫಲರಾಗ್ತಿದ್ದಾರಾ ಅನ್ನೋ ರೀತಿಯ ಅನುಮಾನ ಇದೆ ಎಂಬಿತ್ಯಾದಿ ಮಾತುಗಳನ್ನ ನಡ್ಡಾ ಅವರು ಆಡಿದ್ದಾರೆ. ಇನ್ನು ಕೇವಲ ರಾಜಕೀಯ ಸ್ವರೂಪ ನಡ್ಡಾ ಅವರ ಹೇಳಿಕೆಯಿಂದ ಮಾತ್ರ ಅಲ್ಲ, ಇವತ್ತು ಬೆಳಗಿನಿಂದ ನಾನಾಗ್ಲೇ ಹೇಳ್ತಾ ಇದ್ದ ಹಾಗೆ ಸರತಿ ಸಾಲಿನಲ್ಲಿ ನಿಂತು ರಾಜಕೀಯ ಮುಖಂಡರು, ಧಾರ್ಮಿಕ ಮುಖಂಡರು ನೇಹಾ ಅವರ ಕುಟುಂಬಸ್ಥರನ್ನ ಭೇಟಿಯಾಗಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿ ಹೇಳಿಕೆ. ಇನ್ಫ್ಯಾಕ್ಟ್ ಶ್ಲಾಘನೆ ಅಂತಂದ್ರೆ ಅಂಜುಮನ್ ಸಂಸ್ಥೆ ಹುಬ್ಬಳ್ಳಿಯ ಘಟಕ, ಅದರ ಸದಸ್ಯರು ಇವತ್ತು ನೇಹಾ ಅವರ ತಂದೆಯನ್ನ ತಾಯಿಯನ್ನ ಮಾತನಾಡಿಸಿದ್ರು. ತಮ್ಮ ಸಮುದಾಯದ ಒಬ್ಬ ಯುವಕನಿಂದ ಆದ ಈ ಕೃತ್ಯದ ಬಗ್ಗೆ ಕ್ಷಮೆ ಯಾಚಿಸಿದ್ದಾರೆ. ವಕೀಲರನ್ನ ಕೊಡೋಲ್ಲ ನಾವು, ನಮ್ಮ ಸಮುದಾಯದ ಯಾವುದೇ ಒಬ್ಬ ವಕೀಲ ಕೂಡ ವಕಾಲತನ್ನ ವಹಿಸೋದಿಲ್ಲ ಆ ಆರೋಪಿಯ ಪರವಾಗಿ ಅನ್ನೋ ಭರವಸೆಯನ್ನ ನೀಡಿದ್ದಾರೆ. ಎರಡು ಪ್ರಮುಖ ಹೇಳಿಕೆಗಳು. ಒಂದು ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿದಂತಹ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಹೇಳಿಕೆ, ಅದರ ಜೊತೆಗೆ ಇವತ್ತು ನೇಹಾ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಅಂಜುಮನ್ ಸಂಸ್ಥೆಯ ಮುಖ್ಯಸ್ಥರ ಹೇಳಿಕೆ. ಅದೆರಡು ಹೇಳಿಕೆಯನ್ನ ಗಮನಿಸಿ ನಂತರದಲ್ಲಿ ಚರ್ಚೆ ಪ್ರಾರಂಭ ಮಾಡೋಣ.
ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕನ್ನಡಿಗರು ಬದುಕಿನ ಗ್ಯಾರಂಟಿಗಳನ್ನು ಕಳೆದುಕೊಂಡಿದ್ದಾರೆ. ಉದಾಹರಣೆಯಾಗಿ ಹುಬ್ಬಳ್ಳಿಯ neha hiremath ಅವರ ಅಮಾನುಷ ಹತ್ಯೆಯಾಗಿದೆ. ತನ್ನದೇ ಪಕ್ಷದ ಚುನಾಯಿತ ಪ್ರತಿನಿಧಿಯ ಮಗಳ ಹತ್ಯೆಗೆ ನ್ಯಾಯ ಒದಗಿಸೋದನ್ನು ಬಿಟ್ಟು ಆರೋಪಿಗೆ ರಕ್ಷಣೆಯ ಬಗ್ಗೆ ಕರುಣಿಸಿದ ಸರ್ಕಾರಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಧಾರವಾಡ ಆಗಲಿ, ಹುಬ್ಬಳ್ಳಿ ಆಗಲಿ, ಮುಸ್ಲಿಂ ಲಾಯರ್ಸ್ ಅಟೆಂಡ್ ಆಗಬಾರ್ದು. They should not take the take part in this case. ನಮ್ಮ ಧಾರವಾಡ ಆಗಲಿ, ಹುಬ್ಬಳ್ಳಿ ಆಗಲಿ, ಮುಸ್ಲಿಂ ಲಾಯರ್ಸ್ ಅಟೆಂಡ್ ಆಗಬಾರ್ದು. They should not take the take part in this case.
Right, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನನ್ನ ಕಲೀಗ್ ನಾಗೇಂದ್ರ ಬಾಬು ಹುಬ್ಬಳ್ಳಿಯಲ್ಲಿ ಕಳೆದ ಎರಡು ದಿನದಿಂದ ನೇಹಾ ಕೊಲೆ ಪ್ರಕರಣ ಅದಾದ ನಂತರದಲ್ಲಿ ಆಗ್ತಾ ಇರುವ ರಾಜಕೀಯ ಬೆಳವಣಿಗೆಗಳು, ದುರಂತ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ಪ್ರಕರಣದಲ್ಲಿ ರಾಜಕೀಯ ಆಗ್ಬಾರ್ದಾಗಿತ್ತು, ಆದ್ರೂ ಆಗ್ತಾ ಇದೆ. ಇದೆಲ್ಲದರ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇರುವ ನಾಗೇಂದ್ರ ಬಾಬು ಕೂಡ ಕೆಲವೇ ಕ್ಷಣಗಳಲ್ಲಿ ನನ್ನ ಜೊತೆಯಲ್ಲಿ ಡಿಬೇಟ್ನಲ್ಲಿ ಜಾಯಿನ್ ಆಗ್ತಾರೆ. ಅದಕ್ಕಿಂತ ಮುಂಚೆ ಕಾಂತಿ ಶೆಟ್ಟಿ ಅವರೇ, JP Nadda ಅವರು ರಾಷ್ಟ್ರೀಯ ಅಧ್ಯಕ್ಷರು ತಮ್ಮ ಪಕ್ಷದ, ಚುನಾವಣೆ ಬಿರುಸಿನ ಪ್ರಚಾರ, ಬಿಡುವಿಲ್ಲದ ವೇಳಾಪಟ್ಟಿ, ಅದ್ರ ನಡುವೆನೂ ಹೋಗಿದ್ದಾರೆ, ಸಾಂತ್ವನ ಹೇಳಿದ್ದಾರೆ. Though he was a Congress corporator, ಶ್ಲಾಘನೀಯ. ಆದ್ರೆ ಅದಾದ ನಂತರದ ಹೇಳಿಕೆ ಕಾಂಗ್ರೆಸ್ನ ಅತಿಯಾದ ತುಷ್ಟೀಕರಣ ಹಾಗಾಗಿ ಹೀಗಾಗಿದೆ ಅಂದ್ರೆ ಏನು ಕಾಂಗ್ರೆಸ್ನವ್ರು ಹೇಳ್ಕೊಟ್ಟಿದ್ರ ಹೋಗಿ ಕೊಲೆ ಮಾಡು ಅಂತ ಹೇಳಿ? ನಡ್ಡಾ ಅವ್ರ ಪ್ರಕಾರ ಏನು ಅಂತ, ಅವ್ರ ಮಾತಿನ ಅರ್ಥ ಏನು ಅಂತ?
ಇಲ್ಲ, ಕಾಂಗ್ರೆಸ್ ಬಂದಾಗಿನಿಂದ, ಅಸ್ತಿತ್ವಕ್ಕೆ ಬಂದಾಗಿನಿಂದ ಸರಣಿ ಈ ಥರದ್ದು ವಿಷಯಗಳು ಏನೇನು ಆಗ್ತಾ ಇದೆ, ನಾಡಿನ ಜನತೆ ಇದನ್ನು ನೋಡ್ಕೊಂಡು ಬಂದಿದ್ದಾರೆ.
ಹ್ಮ್
ಅಥವಾ ಅವರ ಬೇಜವಾಬ್ದಾರಿ ಹೇಳಿಕೆಗಳು, ಸಿ ಎಂ ಎ ಇವತ್ತೇನು ಹೇಳಿದ್ರು ಅವತ್ತು ಪ್ರತಿ ಸರಿನೂ ಗೃಹ ಸಚಿವರು ಹೇಳ್ತಾ ಇರ್ತಾರೆ, ಪ್ರತಿ ಸರಿ ಇದು ಒಂದಂತ ನಾನು ಹೇಳ್ತಾ ಇಲ್ಲ, ಏನಂತ ಅವರು ಉತ್ತರ ಕೊಡ್ತಾರೆ, ಮೊದಲೇ ಅವರು ತನಿಖೆಗೆ ಮೊದಲೇ ಅವರು ರಿಸಲ್ಟ್ ಜಜ್ಮೆಂಟ್ ಕೊಟ್ಬಿಡ್ತಾರೆ, ಇದು ಆಗಾಗಿರ್ಬೋದು ಹೀಗಾಗಿರ್ಬೋದು ಅಂತ.
ಹ್ಮ್
ಅವ್ರು ಅವರ ಸ್ವತಃ ತಂದೆ ತಾಯಿನೇ ಇವತ್ತೇನು ಉತ್ತರ ಕೊಟ್ಟರು ಅದಕ್ಕೆ ಅವ್ರು ಹೇಳೋದಕ್ಕೆ ಅಸಮಾಧಾನ ಮಾಡ್ಕೊಂಡಿದ್ದಾರೆ. ನಾಡಿನ ಹೆಣ್ಮಕ್ಳಿಗೆ ಇಲ್ಲಿ ಸುರಕ್ಷತೆನೇ ಇಲ್ವಾ, ಅಥವಾ ಈ ಥರ ಸರಣಿ ಈ ಥರ ನಡೀತಾ ಇರುವಾಗ ಹೇಗೆ ಅದನ್ನು ಯಾವ ಥರ ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ, ಅಥವಾ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅಲ್ವಾ ಇದು, ರಾಜಕೀಯಕ್ಕೆ ತರಬೇಡಿ ಅಂತ ಹೇಳ್ತಾರೆ, ರಾಜಕೀಯಕ್ಕೆ ತರ್ತಾ ಇರೋದು ಯಾರು ನೀವು ಹೇಳ್ಬೇಕು. ಇವತ್ತು ಒಂದೇ ಒಂದು ಕ್ವಶನ್ಸ್ ನಾನು ಕಾಂಗ್ರೆಸ್ ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಆರೋಪಿಗೆ ಆರೋಪಿಯ ತಂದೆ ತಾಯಿಗೆ ಇವರು ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ ಯಾಕೆ? ಆರೋಪಿಯ ತಂದೆ ತಾಯಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರಲ್ಲ, ಇದರಲ್ಲಿ ಅರ್ಥ ಇದೆಯಾ? ಇಲ್ಲಿ ಇಷ್ಟೊಂದು ಬರ್ಬರ ಹತ್ಯೆ ನಡೀತಾ ಇದೆ, ಹಾಡು ಹಗಲೇ ನಡೀತಾ ಇದೆ, ಕಾಲೇಜಿನ ಎಚ್ ಒ ಡಿಯ ಎದುರುಗಡೆನೆ ನಡೀತಾ, ಬಾಗಿಲ ಎದುರುಗಡೆನೆ ನಡೀತಾ ಇದೆ. ಇಷ್ಟಾದರೂ ಕೂಡ ಅವರು ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಗೃಹ ಸಚಿವರು, ಅಥವಾ ಸಿ ಎಂ ಇದು ವೈಯಕ್ತಿಕ ಇರ್ಬೋದು ಅಂತ ಹೇಳ್ತಿದ್ದಾರೆ. ಇದು ಈ ನಾಡಿನ ಜನತೆಗೆ ಏನು ಹೇಳಕ್ ಹೊರಟಿದ್ದೀರಾ? ಈ ಥರ ಸಾಲು ಸಾಲು ನಡೀತಾ ಇದೆ, ಅಥವಾ ಗೂಂಡಾ ಕಾಯ್ದೆ
ಅಂದ್ರೆ ಆ ನಿನ್ನೆ ಮೊನ್ನೆ ನಡೆದ, ಸಾರಿ ಇಂಟರಪ್ಟ್ ಮಾಡ್ತಿದ್ದೀನಿ, ಬಟ್ ನಿನ್ನೆ ಮೊನ್ನೆ ನಡೆದ ಪ್ರತಿಭಟನೆ, ಅಲ್ಲಿದ್ದ ಆಕ್ರೋಶ, ಆವೇಶ, ಉದ್ವೇಗ ಅದೆಲ್ಲವನ್ನ ಗಮನಿಸಿದಾಗ ಆರೋಪಿಯನ್ನ ನಮಗ್ ವಶಕ್ಕೆ ಕೊಡಿ, ನಾವೇನ್ ಮಾಡ್ಬೇಕೋ ಮಾಡ್ತೀವಿ ಅನ್ನೋ ರೀತಿಯ ಹೇಳಿಕೆಗಳು ಪ್ರತಿಭಟನಾಕಾರದಿಂದ ಬರ್ತಿತ್ತು. ಸಹಜ ಕೂಡ, ಬರ್ಲೇಬೇಕು ಆ ರೀತಿ ಆಕ್ರೋಶ. ಆದ್ರೆ ತಂದೆ ತಾಯಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ರಲ್ಲಿ ತಪ್ಪೇನು? ಯಾರೋ ಉದ್ವೇಗಗೊಂಡು ಅವ್ರ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು, ತಂದೆ ತಾಯಿ ಮೇಲೆ ಅಟ್ಯಾಕ್ ಮಾಡಿದ್ರು, ಮಗ ಮಾಡಿದ ತಪ್ಪಿಗೆ ತಂದೆ ತಾಯಿ ಕೂಡ ಅನುಭವಿಸ್ಬೇಕು ಅಂತ ಹೇಳ್ತೀರಾ?
ಎಲೆಕ್ಷನ್ ಸಮಯದಲ್ಲಿ ಒಂದು ಸಮುದಾಯಕ್ಕೆ ಒಂದು ಸಪೋರ್ಟ್ ಮಾಡುವಂಥ ಹೇಳಿಕೆಗಳು ಅಥವಾ ಅವರಿಗೆ ಸಪೋರ್ಟ್ ಮಾಡುವಂಥ ಈ ಥರದ ಜನರಿಗೆ ಅದು ಎವಿಡೆಂಟಾಗಿ ಕಾಣಿಸ್ತಾ ಇದೆ. ಇದು ಇಲ್ಲಿ ಇದು ಈ ಥರ ಆಗಿದೆ, ಇದರ ಬಗ್ಗೆ ಅವ್ರು ಮಾತಾಡ್ತಾ ಇಲ್ಲ. ಒಬ್ಬರೇ ಒಬ್ಬರು ಇವರು ನಿಮ್ಮ ಸಂತೋಷ್ ಲಾಡ್ ಹೇಳ್ತಾರೆ ಎನ್ಕೌಂಟರ್ ಮಾಡ್ಬೇಕಂತ, ಅವರದೇ ಒಂದು ಪ್ರಣಾಳಿಕೆಯಲ್ಲಿ ಏನಂತ ಹೇಳ್ತಾರೆ, ಪಾಯಿಂಟ್ ನಂಬರ್ ಮೂವತ್ತೊಂಬತ್ತರಲ್ಲಿ ಒಂದು ಇದು ಹೇಳ್ತಾರೆ ಅವರು, ಏನು ಯಾವುದೇ ಎನ್ಕೌಂಟರ್ಗಳಿಗೆ ನಾವು ಸಪೋರ್ಟ್ ಮಾಡಲ್ಲ.
ಹ್ಮ್ ಹ್ಮ್
ಪಾಯಿಂಟ್ ನಂಬರ್ ಮೂವತ್ತೊಂಬತ್ತರ ಪುಟದಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಎನ್ನುವ ಒಂದು ಹೆಡ್ಲೈನ್ ಅಲ್ಲಿ ಪಾಯಿಂಟ್ ಟೂ ಅಲ್ಲಿ ಏನು ಹೇಳ್ತಾ ಇದ್ದಾರೆ ಅವರು, ಯಾವುದಕ್ಕೂ ಇದಕ್ಕೆ ಅವಕಾಶ ಕೊಡಲ್ಲ ಅಂತಾರೆ. ಅಂದ್ರೆ ಇದೆಲ್ಲ ಹೇಳಿಕೆಗೆ ಅಥವಾ ಹಾಸ್ಯಾಸ್ಪದ ಅಥವಾ ಸುಮ್ಮನೆ ಹೇಳ್ತಿದಾರ, ಜನರಿಗೆ ಏನು ಈ ಥರ ಅನುಮಾನ ಬರದಿರಲಿ ಅಂತ ಹೇಳ್ತಿದಾರ, ನಮಗೆ ಗೊತ್ತಿಲ್ಲ.
ಹ್ಮ್
ಆದರೆ ಒಂದಂತೂ ಸ್ಪಷ್ಟವಾಗಿದೆ, ಇವರು ಬಂದಾಗಿನಿಂದ ನೋಡಿ ಪಿ ಎಫ್ ಐ ಅಥವಾ ಅವ್ರಿಗೆ ಏನೇನು ಕಾನೂನು ಕೊಟ್ಟಿರೋಂಥ ಕೇಸ್ಗಳೆಲ್ಲ ಹಿಂಪಡೆದ್ರು ಎರಡ್ ಸಾವಿರದ ಹದಿನಾರರಲ್ಲಿ, ಎಲ್ಲ ಗೊ ಎವಿಡೆಂಟ್ ಆಗಿದೆ. ಇದು ಒಂದು ಸಮಾಜಕ್ಕೆ ಮಾಡೋ ನಾಡು. ಒಂದು ಇಲ್ಲಿ ಈ ವಾಹಿನಿ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ಮುಸಲ್ ಒಂದು ವರ್ಗ ಇದೆ, ಮುಸಲ್ಮಾನರಿಗೂ ಭಾರತೀಯ ಜನತಾ ಆಗ್ಬರಲ್ಲ ಅಂತ ಹೇಳುವಂಥ ವರ್ಗ, ಬಿಂಬಿಸುವಂಥ ವರ್ಗ. ಈ ವಾಹಿನಿ ಮುಖಾಂತರ ಒಂದು ಮಾತು ಹೇಳ್ತೀನಿ ಕೇಳಿ, ಕೆಲವೇ ಕೆಲವು ಮುಸಲ್ಮಾನರ ಎಲ್ಲದರಲ್ಲಿ ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲ ನೋಡಿ ನಾವು ಅಬ್ದುಲ್ ಕಲಾಂ ಅಂತ ಅಂತವ್ರನ್ನ ನೋಡಿದಂಥ ದೇಶ, ಆದರೆ ಕೆಲವೇ ಕೆಲವು ಯಂಗ್ ಹುಡುಗರು, ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷದ ಹುಡುಗರು, ಇಲ್ಲಿ ಎಲ್ಲ ಕೃತ್ಯಗಳಲ್ಲಿ ಮುಸಲ್ಮಾನ ಹುಡುಗರ ಹೆಸರು ಯಾಕೆ ಬರ್ತಾ ಇದೆ ಅನ್ನೋದನ್ನ ನಾನು ಈ ಮೂಲ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದಿದೆ.
ಹ್ಮ್ ಆಯ್ತು ಶಶಿಕಾಂತ್ ಶಶಿಕಾಂತ್ ಯಡಳ್ಳಿ ಅವರೇ, ಹ್ಮ್
ಕೇಳ್ಕೊಳ್ಳೋದಿಷ್ಟೇ ನಾನು ಈ ವಾಹಿನಿ ಮುಖಾಂತರ ಮುಸಲ್ಮಾನ ಮುಖಂಡರುಗಳಿಗೆ, ನಿಮ್ಮ ಧರ್ಮಗುರುಗಳಿಗೆ, ನಿಮ್ಮ ಧಾರ್ಮಿಕ ಸ್ಥಾನದಲ್ಲಿ ದಯವಿಟ್ಟು ಇದರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ, ಅರ್ಥೈಸಿ ಅರ್ಥೈಸಿ.
ಅದನ್ನ ಹೇಳಿದ್ರು ಕೂಡ ಇವತ್ತು ಇವತ್ತು ಅಂಜುಮನ್ ಸಂಸ್ಥೆಯಿಂದ ಇಲ್ಲ ಇಲ್ಲ ಕಾಂತಿ ಶೆಟ್ಟಿ ಅವರೇ, ನಿಮ್ಮ ಮಾತುಗಳೇ ಅಲ್ಲಿ ರಿಫ್ಲೆಕ್ಟ್ ಆಯ್ತು ಅಂತ.
ನಿಮ್ಗೆ ಇದು ಅನ್ನಿಸ್ ಇಡೀ ಅವ್ರು ಒಂದಿಬ್ರು ಇದು
ಯಡಳ್ಳಿ ಅವರೇ, ಇವತ್ತು ಅಂಜುಮನ್ ಸಂಸ್ಥೆಯ ಮುಖಂಡರೆಲ್ಲರೂ ಹೋಗಿದ್ರು, ತಂದೆ ತಾಯಿನ ಭೇಟಿ ಮಾಡಿದ್ರು. ನೋಡಿ, ಇವಾಗ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರೋದೇನು ಅಂತಂದ್ರೆ ನಮಾಜ್ ಮಾಡ್ಲಿಕ್ಕೆ ಬರೋ ಮಕ್ಕಳನ್ನ ಕೂರಿಸ್ಕೊಂಡು ನೋಡ್ರಪ್ಪ, ಸಮಾಜದ ಒಂದು ಭಾಗ ನಾವು, ಇಲ್ಲಿನ ಶಾಂತಿ ಸುವ್ಯವಸ್ಥೆಯನ್ನ ಧಕ್ಕೆ ತರುವಂತಹ ಪ್ರಯತ್ನಗಳು ನಮ್ಮಿಂದ ಆಗಬಾರ್ದು ಅನ್ನೋದನ್ನ ಧಾರ್ಮಿಕ ಕೇಂದ್ರಗಳಲ್ಲೂ ಮನೆಗಳಲ್ಲೂ ಅತ್ಯಂತ ಕಠಿಣವಾಗಿ ಅವ್ರಿಗೆ ಮನದಟ್ಟಾಗೋ ರೀತಿಯಲ್ಲಿ ಹೇಳಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಪಾಪ ಅವರು ದಯನೀಯವಾಗಿ ಮಾತನಾಡ್ತಿದ್ದಾರೆ. ಅಂದ್ರೆ ಯಾರೋ ಒಬ್ರಿಬ್ರು ಮಾಡೋ ತಪ್ಪನ್ನ ಇಡೀ ಸಮುದಾಯದ ಮೇಲೆ ಹಾಕೋದು, ಇಡೀ ಸಮುದಾಯವನ್ನ ತುಷ್ಟೀಕರಣ ಮಾಡ್ತಿದ್ದೆ ಕಾಂಗ್ರೆಸ್ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಮಾತು ಅಂದ್ರೆ ಇಂಥ ಪ್ರಕರಣದಲ್ಲೂ ಬೇಕಾ? ತಂದೆ ತಾಯಿ ನಿರಂತರವಾಗಿ ಕಣ್ಣೀರ್ ಹಾಕ್ತಿದ್ದಾರೆ, ಕಣ್ಣೀರನ್ನ ಒರೆಸೋ ಕಾಂಪಿಟೇಷನ್ ನಡೀತಿದ್ಯಾ ಇಲ್ಲಿ ಅಂತ ಹೇಳಿ
ಅದೇ ಇವಾಗ ಅವ್ರ ತಂದೆ ತಾಯಿ ಅವತ್ತೇ ಹೇಳಿದರು, ನನ್ನ ಮಗನು ತಪ್ಪು ಮಾಡಿದ್ದಾನೆ, ಅವನಿಗೆ ಏನು ಬೇಕಾ ಶಿಕ್ಷೆಯನ್ನು ನೀವು ಕೊಡಬಹುದು ಅಂತ ಅವರು ಅವತ್ತೇ ಹೇಳಿದ್ದಾರೆ.
ಹ್ಮ್
ಅವರು ಅವರು ಕ್ಲಿಯರ್ ಆಗಿದ್ದಾರೆ. ಆದ್ದರಿಂದ ಈಗ ಯಾವನೋ ಒಬ್ಬನು ಮಾಡಿದ್ದಾನೆ, ಅದು ವ್ಯಕ್ತಿಗತವಾದಂತಹ ಈರ್ಷೆಗೋಸ್ಕರ ಮಾಡಿದ್ನೋ ದ್ವೇಷಕ್ಕೋಸ್ಕರ ಮಾಡಿದನೋ, ಆಯಿತಾ, ಅದನ್ನು ತನಿಖೆಯಿಂದ ಹೇಳುತ್ತೆ.
ಹ್ಮ್
ಈಗ ಯಾರೋ ಒಬ್ಬರು ಹೇಳಿದರು, ಈಗ ಗೃಹ ಸಚಿವರು ಹೇಳಿದರು ಅದು ವ್ಯಕ್ತಿಗತವಾದದ್ದು, ಮುಖ್ಯಮಂತ್ರಿ ಹೇಳಿದರು, ಆದರೆ ಆ್ಯಕ್ಚುಲಿ ಅದು ರಿಯಲಿ ಇರೋದು ಅದೇನೆ, ಅದು ವ್ಯಕ್ತಿಗತವಾದಂಥ ಲವ್ ಲವ್ ಫೇಲ್ಯೂರು,
ಮುಖ್ಯಮಂತ್ರಿಗಳು ಹೇಳಿದ್ದು, ಹ್ಮ್ ಹ್ಮ್
ಅಲ್ಲ, ನೀವು
ಅಲ್ಲ, ನೀವು ನಾವು
ಭಗ್ನ ಪ್ರೇಮ.
ಅದನ್ನೇ ಹೇಳ್ತಿದ್ದೀರಲ್ರಿ.
ಯಾರು ಹೇಳಕ್
ಆಯ್ತಾಯ್ತು ಇರಲಿ ಒಂದು ನಿಮಿಷ ಆಯ್ತಾ,
ಆಯ್ತಾ, ತನಿಖೆ ಆಗೋಯ್ತಾ, ರಿಸಲ್ಟ್ ಬಂದಾಯ್ತಾ,
ನೀವು ನಾವು ಯಾರು ಹೇಳಕ್ ಹಾ
ಭಗ್ನ ಪ್ರೇಮ ಇನ್ನೇನೋ ಇರುತ್ತೆ.
ಜಡ್ಜ್ಮೆಂಟ್ ಕೊಟ್ಟಾಯ್ತಾ ನೀವು?
ಅಂದ್ರೇನು ಯಾವುದು ಅಲ್ಲಲ್ಲ, ಯಾವುದು ದ್ವೇಷಕ್ಕಲ್ಲ, ಅಂದ್ರೇನು ಬೇರೆ ಯಾವುದು ಕಾರ್ಯಕ್ರಮಗಳಲ್ಲ ಹೆಣ್ಮಕ್ಳ ವಿಚಾರದಲ್ಲಿ.
ಇನ್ನೇನೋ ಇರುತ್ತೆ ಅಂದ್ರೆ ನೋಡಿ ಸರ್, ಇವಾಗ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಯಡಳ್ಳಿ ಸರ್ ನಿಮಗೂ ಗೊತ್ತು ಅಲ್ಲ, ಹೆಣ್ಮಕ್ಳ ವಿಚಾರದಲ್ಲಿ ಈಗ ಆಗಿರೋ ನೋವನ್ನ ಸುಧಾರಿಸ್ಕೊಳ್ಳಿಕ್ಕೇನೆ ಆ ಕುಟುಂಬಕ್ಕೆ ಇನ್ ಎಷ್ಟು ವರ್ಷ ಸಮಯ ಬೇಕೋ ಗೊತ್ತಿಲ್ಲ. ಪುತ್ರ ಶೋಕ ಮಾತ್ರ ಅಲ್ಲ, ಪುತ್ರಿ ಶೋಕಾನು ನಿರಂತರನೇ. ಅಂಥದ್ರಲ್ಲಿ ಓ ಅವರೂ ಹೋಗಿದ್ರಂತೆ, ಅವ್ರದ್ದು ಲವ್ ಇತ್ತಂತೆ, ನೀವು ನಾವು ಹೇಳೋದು ಒಂದ್ ತೂಕ ಆದ್ರೆ ಮುಖ್ಯಮಂತ್ರಿಗಳೇ ಹೇಳ್ಬಿಟ್ಟಾಗ ಆ ಕುಟುಂಬದ ಮೇಲೆ ಎಂಥ ಘಾಸಿ ಇದು.
ಆಯಿತು, ಇವಾಗ ಅಲ್ಲಿ ಕೊಲೆ ಆಗಿದೆ, ಹತ್ಯೆ ಆಗಿದೆ.
ಹ್ಮ್
ಆ ಹತ್ಯೆ ಆದರೆ ಅದು ಕೇವಲ ಮುಸ್ಲಿಂ ವ್ಯಕ್ತಿ ಮಾಡಿದರೆ ಅದು ಖಂಡನೀಯ, ಅದು ಬೇರೆ ಪ್ರಶ್ನೆ.
ಹ್ಮ್
ಮಾಡಿದರೆ ಮಾತ್ರ ಅಪರಾಧವೋ ಅಥವಾ ಹತ್ಯೆ, ಹೆಣ್ಮಕ್ಳ ಹತ್ಯೆ ಎಲ್ಲೇ ಯಾರೇ ಮಾಡಿದರೂ ತಪ್ಪು ಅಲ್ವಾ?
ಹ್ಮ್ ಹ್ಮ್
ಎಲ್ಲೇ ಮಾಡಿದ್ರು ಅಂದರೆ ಆವತ್ತಿನ ದಿವಸ ಮಾ ರಾಮನವಮಿಯ ಮಾರನೆಯ ದಿವಸ ಒಂದು ಕಡೆ ಹುಬ್ಬಳ್ಳಿಯಲ್ಲಿ ಒಂದು ಕೊಲೆ ಆಗುತ್ತೆ, ಒಂಬತ್ತು ಸಾರ್ತಿ ಇರುವುದು ಒಬ್ಬನು ಕೊಲೆ ಮಾಡ್ತಾನೆ ನೇಹಾ ಅನ್ನೋರನ್ನ.
ಹ್ಮ್
ಆವತ್ತಿನ ದಿವಸ ಬೆಂಗಳೂರಿನ ಸಾರಕ್ಕಿಯ ಉದ್ಯಾನವನದಲ್ಲಿ ಅನುಷಾ ಅನ್ನುವವರನ್ನ ಒಬ್ಬ ಸುರೇಶ್ ಅನ್ನುವನು ಆರು ಸಾರ್ತಿ ಇರುವುದು ಕೊಲೆ ಮಾಡ್ತಾನೆ.
ಹ್ಮ್ ಹ್ಮ್
ಅದು ಸುದ್ದಿ ಆಗೋದಿಲ್ಲ. ಅವ್ರ ಮನೆಗೆ ಯಾರು ಹೋಗಲ್ಲ.
ಸುದ್ದಿ ಆಯ್ತು,
ಒಂದು ನಿಮಿಷ ನಾನು
ಏ ಏನ್
ಸುದ್ದಿ ಆಯ್ತು.
ಹೇಳೋದು, ಅವ್ರ ಮನೆಗೆ
ಹಾ
ಮಾತಾಡ್ತಿದ್ದೀರಾ ನೀವು?
ರಾಜಕಾರಣಿಗಳು ಹೋಗೋದಿಲ್ಲ, ಅವ್ರ ಮನೆಗೆ ಹೋಗೋದಿಲ್ಲ.
ಅಲ್ಲ, ಏನ್ ಮಾತಾಡ್ತಿದ್ದೀರಾ? ಕಾಲೇಜಿಗೆ ಹೋಗೋ ಮಕ್ಕಳು ರೀ, ಕಾಲೇಜಲ್ಲಿ ಕಾಲೇಜ್ ಗ್ರೌಂಡ್ ಇದ್ರಲ್ಲಿ ಆಗಿದೆ, ಎಚ್ ಓ ಡಿ ಕೊಠಡಿ ಎದುರುಗಡೆ ಆಗಿದೆ.
ಅದು ಹೆಣ್ಮಗಳಲ್ವಾ, ಅವರು ಹೆಣ್ಮಗಳು ತಾನೆ, ಅವರು ಒಬ್ರು ಯಾರಾದರೂ ಒಬ್ರು ಮಗಳು ತಾನೆ, ಯಾಕೆ ಮಾಡೋದಿಲ್ಲ? ಒಂದು ನಿಮಿಷ ಆಮೇಲೆ ನೀವು ಮಾತಾಡಿ, ನಾನು ಹೇಳ್ತಾ ಇರೋದು ಕೇಳಿ.
ಕೊಲೆ ಮಾಡ್ಬೇಕು ಅಂತ ಬಂದ್ರೆ
ಯಾಕಂತಂದ್ರೆ ಕೊಲೆ
ಅಲ್ಲ ರೀ, ಈ ತರ
ಎಲ್ಲರೂ ಮಾಡೇ
ಮಾಡಬೇಕು ಅಂತಾನೆ
ಆಗಿದ್ರು ಅದನ್ನು
ಮಾಡ್ತಾರೆ.
ಇವ್ ಅವನು ಹೋಗಿದ್ದಾನೆ, ಇವನು
ನೀವ್ ಯಾಕೆ
ಸಮರ್ಥಿಸ್ಕೋತೀರಲ್ಲ ನೀವು, ಅದನ್ನು
ಹೋಗಿದ್ದಾನೆ.
ಕಾಲೇಜಲ್ಲಿ ಮಾಡಿದ್ರು
ಇದನ್ನು
ನೀವು ಅಲ್ಲಿ
ಸಿಗ್ಬಾರ್ದು ಅಂತ
ಸಮರ್ಥಿಸ್ಕೋತೀರಾ
ರಾಜಕಾರಣ ಮಾಡ್ತೀರಾ, ಇಲ್ಲಿ ಯಾಕೆ ಮಾಡೋದಿಲ್ಲ?
ರಾಜಕಾರಣ ಯಾಕೆ ಮಾಡ್ತೀರಾ?
ಆಮೇಲೆ ತುಷ್ಟೀಕರಣ ಅಂತ ಹೇಳ್ತೀರಾ, ಸಂತೋಷ. ಗೋಕರ್ಣದಲ್ಲಿ ಏನಾಗುತ್ತೆ ಹೇಳಿ ನಿಮಗೆ?
ರೀ?
ಗೋಕರ್ಣದಲ್ಲಿ ಬಿ ಇದೆ ಏ ರೇ
ಕರ್ನಾಟಕಕ್ಕೆ ಬಂದ್ರಿ, ಹತ್ಕೊಂಡು ಉರಿತಾ ಇದೆ ಇಲ್ಲಿ, ಹತ್ಕೊಂಡು ಉರಿತಾ ಇದೆ
ಗೋಕರ್ಣ
ಗೋಕರ್ಣದಲ್ಲಿ ಇದು
ಇಲ್ಲಿ.
ಕರ್ನಾಟಕ.
ಏ ಬಂಟ್ವಾಳ ಬಂಟ್ವಾಳ
ಕರ್ನಾಟಕಕ್ಕೆ ಬನ್ನಿ, ಇಲ್ಲಿ ಈ ತರ ಆಗಿದೆ,
ನಿಮ್ ಮಾತಲ್ಲಿ
ರೇ
ಇದನ್ನು ನೀವು
ಹತ್ಕೊಂಡು ಉರಿತಾ ಇರೋದು ಯಾರು ಉರಿತಾ ಇಲ್ಲ,
ಬಂಟ್ವಾಳ ಇರೋದು
ವಹಿಸ್ಕೋತೀರಾ ಅಂತ ಹೇಳಿದ್ರೆ ಏನ್ರಿ ಅರ್ಥ?
ಸುಮ್ನಿರ್ರಿ ನೀವು.
ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಹೇಳ್ತಾ ಇದ್ದೀನಿ.
ನೀವ್ಯಾಕೆ ಶಾಂತಿಯ ಬೀಡನ್ನು ಕೆಡಿಸ್ತೀರಾ?
ಬಂಟ್ವಾಳದಲ್ಲಿ ಇರ್ತಕ್ಕಂಥದ್ದು ಬಿಜೆಪಿ ಕಾರ್ಯಕರ್ತ, ನೆನಪಿಟ್ಕೊಳ್ಳಿ.
ಹ್ಮ್
ಇವರು ಬಿಜೆಪಿಯ ಕಾರ್ಯಕರ್ತ ಪದ್ಮರಾಜ್ ಅನ್ನೋನು ಗೌರಿ ಅನ್ನುವಂತ ಒಬ್ಬ ಹುಡುಗಿನ ಅದು ಯಾವ ರೀತಿ ಕೊಲ್ತಾನೆ ಅಂತಂದ್ರೆ, ಆ ಮನುಷ್ಯ ಹಾಡು ಆಗಲೇ ಚಾಕುವಿಂದ ಕೊಲ್ತಾನೆ.
ಪದ್ಮರಾಜ ಗೌರಿ
ಹ್ಮ್
ಯಾಕಂದ್ರೆ ಮದುವೆ ಆಗಂತ ಅವ್ರು ಹೇಳಿ ಒತ್ತಾಯ ಮಾಡಿದ್ದಕ್ಕೋಸ್ಕರ.
ಅಲ್ಲ, ನೀವ್ ಏನ್ ಹೇಳಕ್ ಹೋಗ್ತಾ ಇದ್ದೀರಾ? ಇದು ಮಾಡಿದ್ದು ಸರಿ ಅಂತ ಹೇಳ್ತಾ ಇದ್ದೀರಾ?
ಏನ್ ಹೇಳ್ತಾ ಇದ್ರ ಅಂದ್ರೆ, ಇಲ್ಲ ಅವರು ಮಾಡಿದ ತಪ್ಪು, ಇವರು ಮಾಡಿದ ತಪ್ಪು, ಎರಡನ್ನೂ ಖಂಡಿಸಬೇಕು.
ಕಾನೂನು ಸುವ್ಯವಸ್ಥೆ ಇದೆ ಅಂತ ಹೇಳ್ತಾ ಇದ್ದೀರಾ? ಅಥವಾ
ಒಂದ್ ನಿಮಿಷ ಸಮಾಧಾನವಾಗಿ
ನೀವು ಬಿಜೆಪಿ ಅವರು
ಏನಿದನ್ನು ವಹಿಸ್ಕೊಂಡ್ ಮಾತಾಡ್ತೀರಾ?
ಕೇಳಿ ನೀವು, ಒಂದ್ ನಿಮಿಷ
ಎರಡನ್ನೂ ಖಂಡಿಸಬೇಕು.
ಅಲ್ಲ, ನಂಗೊಂದ್
ಸಮಾಧಾನವಾಗಿ ಕೇಳಿ,
ನಿಮಗೆ
ಹೇಳಿ ಸರ್, ಏನು
ಸಮಾಧಾನವಾಗಿ
ಬೇಕಾಗಿರೋದೇನು, ನಿಮಗೆ ಯಾವ್ದು
ವಹಿಸ್ಕೊಂಡ್ ಮಾತಾಡ್ತಿದ್ದೀರಾ
ಕೇಳಿ ನೀವು,
ಬೇಕು ಅದು ಮಾತ್ರ ತೆಗೆದುಕೊಳ್ತೀರಾ, ಯಾವ್ದು ಬೇಡ ಅದನ್ನು
ಅದನ್ನ ಹೇಳಿ ಸರ್. ಅಲ್ಲ,
ಸಮಾಧಾನವಾಗಿ ಕೇಳಿ
ಯಡಹಳ್ಳಿ
ಬಿಡ್ತೀರಾ.
ಇದು ಸರಿ ಇದೆಯಾ?
ಕೇಳಿ ಕೆಲವು
ಯಡಹಳ್ಳಿ ಅವ್ರು ಅವ್ರು ಮುಗಿಸ್ಲಿ,
ಸರಿ ಇದೆಯಾ?
ಮೊದಲನೇದಾಗಿ these people are choosy.
Kantesh Shetty ಅವ್ರವ್ರು ಮುಗಿಸ್ಲಿ ಮುಗಿಸ್ಲಿ ಅವ್ರು
ಅಲ್ಲ,
ನಿಮಗೆ
ಮುಗಿಸ್ಲಿ
ಸರಿ ಅಂತ ಅನಿಸ್ತಾ ಇದೆಯಾ?
ಬೇಕಾಗಿರೋದು ಹೆಣ್ಮಕ್ಳ ಹತ್ಯೆಯನ್ನ, ಹತ್ಯೆಯ ಬಗ್ಗೆ ಅಲ್ಲ ನೀವು ಹೇಳ್ತಾ ಇರೋದು.
ಮುಗಿಸ್ಲಿ ಅವ್ರು ಮುಗಿಸ್ಲಿ.
ಖಂಡಿಸ್ಬೇಕಾ? ಎಲ್ಲ ಹತ್ಯೆಗಳನ್ನು ಖಂಡಿಸೋಣ.
ಖಂಡಿಸಿ.
ಹ್ಮ್
ವಿರೋಧಿಸ್ಬೇಕಾ? ಎಲ್ಲ ಕೊಲೆಗಾರರನ್ನು ವಿರೋಧಿಸೋಣ.
ಹ್ಮ್
ಇಲ್ಲಿ ಮಾತ್ರ ನಾವು ಅವರು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ನೀವು ತುಷ್ಟೀಕರಣ ಮಾಡಿದ್ರೆ, ಇಲ್ಲಿ ಬಿಜೆಪಿಯ ಕಾರ್ಯಕರ್ತನೇ ಕೊಲೆ ಮಾಡ್ತಾನಲ್ವಾ, ಅದು ತುಷ್ಟೀಕರಣವಲ್ಲ ನಿಮ್ಮದು.
ಈಗ.